ಅಂದ್ರೆ ಇದೊಂದು ಐವತ್ತು ಪಂಪ್ ಮ್ಯಾಲ ಬಿಡಿತೈತ್ರಿ ಆಲ್ಮೋಸ್ಟ್. ಆ್ಯಕ್ಚುಲಿ ಕಂಪ್ನಿ ರೆಕಮೆಂಡೇಶನ್ ಒಂದು ಅರವತ್ತು ಪಂಪ್ ಐತಿ, ಬಟ್ ನಾವು ಅಂತ ಹೇಳ್ತೀವಿ ಒಂದು ಐವತ್ತು ಪಂಪ್ ತನಕ ಇದ್ರದ್ದು ಒಂದು ವಿಚಾರ ಹೇಳಿದ್ದು. ಆರ್ ಪಿ ಎಮ್ ಬಂದ್ಬಿಟ್ಟು ಹೇಳ್ಬೇಕಂದ್ರೆ ಮೂರು ಸಾವಿರದ ಎಂಟುನೂರು ಆರ್ ಪಿ ಎಮ್ ಅಂತ ಮೋಟ್ರ್ ಬರ್ತೈತಿ. ಆಲ್ಮೋಸ್ಟ್ ಈ ಥರ ಹೇಳ್ಬೇಕಂದ್ರೆ ಮಾರ್ಕೆಟ್ನಾಗ ಎಲ್ಲಿ ಇಲ್ಲ. ಹೆಂಗೆ ಇದು ಯೂಸ್ ಆಕೈತಿ ಮತ್ತು ಯಾವ ರೀತಿ ಸ್ಪ್ರೇ ಹೊಡಿತೈತಿ ಅನ್ನೋದನ್ನು ನೋಡೋಣ. ಮತ್ತು ಹನ್ನೆರಡು ಹದಿನೆಂಟು ಬ್ಯಾಟ್ರಿ ಇದ್ದದ. ಆಮೇಲೆ ಕೆಲವೊಂದಿಷ್ಟು ಹೇಳ್ಬೇಕಂದ್ರೆ ಪೈಪ್ಗಳನ್ನ ಹೇಳ್ಬೇಕಂದ್ರೆ ಎಕ್ಸ್ಟ್ರಾ ಪೈಪ್ಗಳು ಕೊಟ್ಟಾರ. ಈ ಥರ ಹೇಳ್ಬೇಕಾದ್ರೆ ಇಲ್ಲಿ ನೋಜಲ್ ಗನ್ಗಳು ಕೊಟ್ಟಾರ ಮತ್ತು ಪೈಪನ್ನು ಕೊಟ್ಟಿದ್ದಾರೆ. ಮತ್ತು ಇದ್ರದ್ದು ಹೇಳ್ಬೇಕಾದ್ರೆ ಇದ್ರ ಕೆಪಾಸಿಟಿ ಹೆಂಗೈತಿ ಮತ್ತು ಯಾವ ರೀತಿ ಇದನ್ನ ಮಾಡ್ತೈತಿ ಅನ್ನೋದನ್ನ ಸ್ವಲ್ಪ ಏನೈತಿ ಚೆಕ್ ಮಾಡೋಣ್ರಿ. ಇದ ಒಂದು ಸಿಂಗಲ್ ಮೋಟ್ರ್ ಚಾಲು ಮಾಡೇನ್ರಿ ಈಗ.
ಹ್ಞೂ.
ಈ ಡಬಲ್ ಮೋಟ್ರ್ ಚಾಲು ಮಾಡತ್ತಿ ಯಾವ ರೀತಿ ಹೇಳ್ಬೇಕಾದ್ರೆ ಪ್ರೆಷರ್ ಕೊಡ್ತೈತಿ ನೋಡೋಣ. ಈ ಸಿಂಗಲ್ ಮೋಟ್ರ್ ಚಾಲು ಮಾಡಿದಾಗ, ಡಬಲ್ ಮೋಟ್ರ್ ಚಾಲು ಮಾಡಿದಂದ್ರ ಈ ತರ ಹಿಂಗ್ ಫುಲ್ ಪ್ರೆಷರ್ ಬರ್ತೈತಿ.
ಹಾಂ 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 ಹಾಂ
ಇಲ್ಲಿ ಲಾಕ್ ಸಿಸ್ಟಮ್ ಆದ್ರೂ ಅಗದಿ ಬೆಸ್ಟ್ ಇದನ್ನ ಇಟ್ಟಾರ ನೋಡ್ರಿ ಇದು.
ಹಾಂ ಅದ ರೀ. ಹಾಂ
ಅಂದ್ರೆ ಈಗ ಮೊದಲೆಲ್ಲ ಒತ್ತು ಇದ್ದು ಸರಿಯಾಗಿ ಇದನ್ನ ಆಗ್ತಿದ್ದಿಲ್ಲ.
ಹಾಂ ಬರ್ತಿದ್ವಿ.
ಸ್ವಲ್ಪ ಇಲ್ಲಿ ಸಮೀಪಕ್ಕೆ ಬರ್ರಿ ತೋರ್ಸಕ್ರಿ ಇನ್ನ. ಈಗ ನೋಡ್ರಿ, ಇದು ಲಾಕ್ ಸಿಸ್ಟಮ್ ಯಾವ ರೀತಿ ಇದನ್ನ ಮಾಡ್ಯಾರ ನೋಡ್ರಿ. ಇಲ್ಲೇ ಹೇಳ್ಬೇಕಂದ್ರೆ ಆಟೋಮೆಟಿಕ್ ಹೇಳ್ಬೇಕಾದ್ರೆ ಭಾಳ ಈಸಿಯಾಗಿ ಇದನ್ನ ಆಗುವಂಗ ಹಿಡ್ಕೊಂಡ್ ಕುಂಡ್ರಂಗಿಲ್ಲ. ಇದು ಭಾಳ ಬೆಸ್ಟ್ ಇದು ಮಾಡ್ಯಾರ. ಈಗ ನ- ಇದನ್ನ ಸ್ವಲ್ಪ ಇದ್ರದ ಇದು ನೋಡೋಣ್ರಿ, ನೀರು ನೀರು ಯಾವ ರೀತಿ ಹೋಗಿತೈತಿ ಕುಲ್ಲ ಇದ್ದಾಗ ಸಿಂಗಲ್ ಮೋಟ್ರ್ ಮೇಲೆ ಡಬಲ್ ಮೋಟ್ರ್ ಮೇಲೆ. ಇದೇ ಸಿಂಗಲ್ ಮೋಟ್ರ್ ಚಾಲು ಮಾಡತ್ತೆ ಈ ಥರ ಬೀಳ್ತೈತಿ. ಡಬಲ್ ಮೋಟ್ರ್ ಚಾಲು ಮಾಡಿದ್ಮೇಲೆ.